Silk Smitha 80ರ ದಶಕದ ಟಾಪ್ ನಟಿ. ಕನ್ನಡ, ತೆಲುಗು, ತಮಿಳು ಸಿನಿಮಾಗಳಲ್ಲಿ ಐಟಂ ಡ್ಯಾನ್ಸ್ ಮೂಲಕವೇ ಫೇಮಸ್ ಆಗಿದ್ದ ಮಾದಕ ಸುಂದರಿ ಚಿತ್ರ ರಸಿಕರನ್ನ ಅಗಲಿ ಇದೀಗ 29 ವರ್ಷ. ಇಷ್ಟು ವರ್ಷವಾದರೂ ಆಕೆಯ ನೋಟ, ಮಾದಕತೆ ಮರೆಯೋಕೆ ಸಾಧ್ಯವೇ ಇಲ್ಲ. Silk Smitha ಬಗ್ಗೆ ನಿಮಗೆ ಗೊತ್ತಿರದ ಕೆಲ ಇಂಟ್ರೆಸ್ಟಿಂಗ್ ಸ್ಟೋರಿಗಳನ್ನ ಹೇಳ್ತೀನಿ ಕೇಳಿ. ರವಿಚಂದ್ರನ್ ಜೊತೆಗೆ ಹಳ್ಳಿ ಮೇಷ್ಟ್ರೆ ಹಳ್ಳಿ ಮೇಷ್ಟ್ರೆ ಅಂತ ಹಾಡಿ ಕುಣಿದ Silk Smitha ಲೈಫ್ ಸ್ಟೋರಿ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಸಣ್ಣ ವಯಸ್ಸಿನಲ್ಲಿ ಮದುವೆಯ ಜಾಲಕ್ಕೆ ಸಿಲುಕಿ ಇನ್ನಿಲ್ಲದ ನೋವು ಅನುಭವಿಸಿದ Silk Smitha ಅಲಿಯಾಸ್ ವಿಜಯಲಕ್ಷ್ಮಿ ಅಷ್ಟೇ ಬೇಗ ಗಂಡನಿಂದ ದೂರಾಗಿ ಒಂಟಿ ಜೀವನ ನಡೆಸಲು ಆರಂಭಿಸಿದ್ರು. ವೈಯಕ್ತಿಕ ಜೀವನದಲ್ಲಿ ಎಷ್ಟೇ ನೊಂದಿದ್ರೂ ನಿರ್ಮಾಪಕರ ಪಾಲಿಗೆ ಸಾಕ್ಷಾತ್ ಲಕ್ಷ್ಮಿಯಾಗಿದ್ರು Silk Smitha. ಅಂದಹಾಗೆ ನಾಯಕ ನಾಯಕಿಯರಿಗೆ ಸರಿಸಮನಾಗಿ ನಟಿಸಿದ್ದಲ್ಲದೆ ಕ್ಲಬ್ ಡ್ಯಾನ್ಸ್ನಲ್ಲಿ ಮಿರಮಿರ ಮಿಂಚಿದ ದಕ್ಷಿಣ ಭಾರತದ ಮೊದಲಿಗಳು Silk Smitha. ಕೆಲ ಪಾತ್ರಗಳು ಆಕೆಯ ಪಾಲಿಗೆ ಸೃಷ್ಟಿಯಾದರೆ ಇನ್ನು ಕೆಲವು ಆಕೆಯನ್ನ ಹುಡುಕಿ ಬಂದುವು. ತನ್ನ ಲೀಲಾಜಾಲ ಅಭಿನಯ, ಕಣ್ಣೋಟ, ನಯಾನಾಜುಕುತನ Silk Smitha ಅನ್ನ ಬಹು ಎತ್ತರದ ನಟಿಯಾಗಿ ಭಾರತೀಯ ಚಿತ್ರರಂಗ ಗುರುತಿಸಿತು. ಆಂಧ್ರಪ್ರದೇಶದ ದಿಂಡಲೂರು ಮಂಡಲದಲ್ಲಿ ಜನಿಸಿದ Silk Smitha ಓದಿದ್ದು ಕೇವಲ 4-5 ತರಗತಿಯಷ್ಟೇ. ಬಡತನದ ಕಾರಣ ವಿಜಯಲಕ್ಷ್ಮಿಗೆ ಬಹಳ ಚಿಕ್ಕ ವಯಸ್ಸಿನಲ್ಲೇ ಮದುವೆ ಮಾಡಿದ್ರು. ಗಂಡನ ಮನೆಯ ಹಿಂಸೆ ತಡೆಯಲಾರದೆ ಊರು ಬಿಟ್ಟು ಓಡಿದವಳು ಬಂದು ನಿಂತಿದ್ದು ಮತ್ತೊಂದು ಜಗತ್ತಿನಲ್ಲಿ. ಫಿಲ್ಮ್ ಹೀರೋಯಿನ್ಗಳಿಗೆ ಟಚ್ ಅಪ್ ಮಾಡುವ ಹುಡುಗಿಯಾಗಿದ್ದ ಈಕೆ ಬೇರೆಯವರನ್ನ ನೋಡುತ್ತಲೇ ಎಲ್ಲವನ್ನೂ ಕಲಿತಳು. 1979ರಲ್ಲಿ ತೆರೆ ಕಂಡ ಒಂಟಿ ಚಕ್ರ ಚಿತ್ರದಲ್ಲಿ Silk Smitha ಮುಖ್ಯ ನಾಯಕಿಯಾಗಿ ನಟಿಸಿ ಚಿತ್ರ ಬಿಗ್ ಹಿಟ್ ಕೊಡ್ತು. ಇಲ್ಲಿಂದ ನಟಿಯ ಯಶಸ್ಸು ಶುರುವಾಯಿತು. ಆದರೆ ನಟಿ Silk Smitha ಕೆಲವರ ಕೆಂಗಣ್ಣಿಗೆ ಗುರಿಯಾಗಿದ್ರು. ಕೆಲವರ ಹೆಸರನ್ನ ಈಕೆ ತನ್ನ ನಾಯಿಗಳಿಗೆ ಇಟ್ಟು ಕರಿತಾ ಇದ್ರು. ಈ ನಡೆಗೆ ಎಷ್ಟೋ ನಿರ್ದೇಶಕ ನಿರ್ಮಾಪಕರು ಬೆದರುತ್ತಿದ್ರು. ಬಡತನದಲ್ಲಿ ಗಂಜಿ ಉಂಡು ಬೆಳೆದ ಸಿಲ್ಕ್ ಬೆಳ್ಳಿ ತೆರೆಯ ತಾರೆಯಾದ ಮೇಲೆ ಊಟದ ಸ್ಟೈಲೇ ಬದಲಾಗಿತ್ತು. ಒಂದು ದೊಡ್ಡ ಡೈನಿಂಗ್ ಟೇಬಲ್ ಮುಂದೆ Silk Smitha ಊಟಕ್ಕೆ ಕುಳಿತ್ರೆ ಹತ್ತಾರು ಭಕ್ಷ್ಯ ಭೋಜನಗಳ ಐಟಂಗಳು. ಆದ್ರೆ ಇವೆಲ್ಲವನ್ನು ಆಕೆ ತಿಂತಾ ಇರಲಿಲ್ಲ. ತನಗೆ ಬೇಕಾದಷ್ಟನ್ನೇ ತಿಂದು ತನ್ನ ಯೋಗಕ್ಷೇಮ ನೋಡಿಕೊಳ್ಳುವವರಿಗೆ ನೀಡ್ತಾ ಇದ್ರು.
Silk Smitha ನೇರ ನಡೆ ನುಡಿಯಿದ್ರೂ ಮನಸ್ಸು ಮಗುವಿನಂತೆ. ಇದನ್ನ ಕೆಲವರು ದುರುಪಯೋಗಿಸಿಕೊಂಡ್ರು. ಕೊನೆಗೆ ಕುಡಿತದ ನಶೆಯಲ್ಲಿ ಬದುಕತೊಡಗಿದ್ಲು. ತಾನು ನಂಬಿದವರಿಂದ ಮೋಸ ಹೋಗಿದ್ದಲ್ಲದೆ ನಿಂದನೆಗೂ ಒಳಗಾಗಿ ನೊಂದು ಹೋದ್ಲು. ಆ ಒಂದು ದಿನ ಲೆಕ್ಕಕ್ಕೆ ಸಿಗದಷ್ಟು ಕುಡಿದು ನೇಣಿಗೆ ಶರಣಾದ್ಲು ಅಂತ ಆಕೆಯ ಪೋಸ್ಟ್ ಮಾರ್ಟಂ ರಿಪೋರ್ಟ್ ಹೇಳ್ತು. ಸಿಲ್ಕು ಸಾಯುವ ಮೊದಲು ತನ್ನ ಆತ್ಮೀಯ ಗೆಳತಿಗೆ ಫೋನ್ ಮಾಡಿ ಗದ್ಗದಿತಳಾಗ್ತಾಳೆ. ಗೆಳತಿ ತನ್ನ ಮಗಳನ್ನ ಶಾಲೆಗೆ ಬಿಟ್ಟು ಸ್ಮಿತಾಳನ್ನ ಬದುಕಿಸಿಕೊಳ್ಳೋಕೆ ಓಡೋಡಿ ಬರ್ತಾಳೆ. ಆದ್ರೆ ಅಷ್ಟರೊಳಗೆ ನಟಿಯ ಉಸಿರೇ ನಿಂತೋಗಿತ್ತು. ಹೀಗೆ 18 ವರ್ಷಗಳ ಕಾಲ ಚಿತ್ರನಟಿಯಾಗಿ ಮಿಂಚಿದ Silk Smitha ಲೈಫ್ ಸ್ಟೋರಿಯ ವಿದ್ಯಾ ಬಾಲನ್ ನಟನೆಯ Bollywood ಸಿನಿಮಾ ಕೂಡ ಅವರಷ್ಟೇ ಹಿಟ್ಟಾಗಿತ್ತು.